ಈ ಸಲ ಮರದಲ್ಲಿ ಎಲೆಯೇ ಕಾಣದಷ್ಟು ಹಲಸಿನಕಾಯಿಯಾಗಿದೆ. ಈ ಸಲ ಕಾಯಿ ಬೆಳೆದದ್ದು ಬೇಗ. ಪ್ರತಿ ಬಾರಿ ಮಳೆ ಹತ್ತಿರ ಬಂದಾಗಲೇ ಆ ಮನೆ ಮರದ ಕಾಯಿ ಬೆಳೆಯುವುದು. ಆಚೆ ಹಣ್ಣು ಮಾಡಿ ತಿನ್ನಲಿಕ್ಕೂ ಅಲ್ಲ, ಈಚೆ ಹಪ್ಪಳ ಮಾಡಲಿಕ್ಕೂ ಅಲ್ಲ. ಮಳೆಗಾಲದ ಹಣ್ಣು ತಿನ್ನುವವರು ಯಾರು? ಕಂಡ ಕಂಡವರಿಗೆ ಕೊಡುವುದು. ಒಟ್ಟಾರೆ ದಂಬ ಧೂಳಿ. ಈ ವರ್ಷ ಮುಹೂರ್ತ ಕಂಡಂತೆ ಬೇಗ ಬೆಳೆದಿದೆ. ಪುರುಸೋತಿಲ್ಲದ ವರ್ಷ. ಮನೆಯಲ್ಲಿ ಮಗು ಬಾಣಂತಿ ಇದ್ದಾರೆ. ಅಡುಗೆ, ಬಾಣಂತಿ, ಅನುಪಥ್ಯ ಇತ್ಯಾದಿ ಮಾಡಿಕೊಂಡು ಇವೆಲ್ಲವನ್ನು ಮಾಡಲು ಇನ್ನಿನ್ನೂ ತಾನು ಹುಡುಗಿಯಾಗುತ್ತೇನೆಯೇ? ತನ್ನಿಂದ ಖಂಡಿತ ಸಾಗುವುದಿಲ್ಲ. ಪಾರ್ಥಕನಂತೂ ಈಗೀಗ ಗುಟ್ಟಿನಲ್ಲಿ ಹರಹರ ಎನ್ನುತ್ತಿದ್ದಾರೆ. ಶಕ್ತಿ ಕೂಡಿ ಕೆಲಸ ಮಾಡುವುದಲ್ಲ. ಅಭ್ಯಾಸ ಬಲದ ಮೇಲೆ ಅವರು ಅಷ್ಟಾದರೂ ಮಾಡಿಕೊಂಡು ಹೋಗುತ್ತಿರುವುದಕ್ಕೆ ತನ್ನ ಪಥ ಇಷ್ಟಾದರೂ ಸಾಗಿದೆ. ಅಷ್ಟು ವರ್ಷವಾಗಿದ್ದರೂ ದೇಹಕ್ಕೆ ಏನೇನೂ ಎಡೆಯದಿದ್ದರೂ ಮನಸ್ಸಿನಲ್ಲಿ ಒಂದು ಹುಂಡು ಕೂಡ ಉಮೇದು ಇಲ್ಲದಿದ್ದರೂ ಸುಮ್ಮನೆ ಉಂಡು ಹೊರಳುವ ಜಾಯಮಾನ ಪಾರ್ಥಕನದಲ್ಲ. ಅವರ ಪ್ರಾಯದಲ್ಲಿ ತನ್ನನ್ನಾದರೆ ಹೋ ಹೋ ಎಂದು ಹೊತ್ತುಕೊಂಡು ಹೋಗಬೇಕಾದೀತು. ತಾನು ಬರೀ ಬುರ್ಣಾಸು ಅಂತೆಲ್ಲ ಅಂದುಕೊಳ್ಳುತ್ತಾರೆ ಗೌರಮ್ಮ. ಪಾರ್ಥಕ ಗೌರಮ್ಮನಿಗೆ ಧೈರ್ಯ ಕೊಡುತ್ತಾರೆ. ಕಾಯಿ ಕೊಸು ಕಾಂಬ ರುಕ್ಕು ಕಡಿದು ಕೊಡುತ್ತಾಳೆ. ಮಕ್ಕಳು ಸುಲಿದು ಕೊಟ್ಟರೆ ಹಪ್ಪಳ ಮಾಡಲಿಕ್ಕೆ ಏನಾಗಬೇಕು? ಅದೇನೋ ನಿಜ. ಮಕ್ಕಳಿಗೂ ರಜೆ ಬಂದು 2 ದಿನವಾಯಿತು. ಲಂಗು ಲಗಾಮಿಲ್ಲದೆ ಅಂಗಳವಿಡೀ ಕುಣಿದು ಉರಿ ಬಿಸಿಲಲ್ಲಿ ಕರಟುತ್ತಿವೆ. ಅವಕ್ಕೆ ರಜೆ ಬಂತೆಂದರೆ ಒಂದು ಸೇರು ಕಾಳು ಮೆಣಸಿನ ಕಷಾಯ ಕುಡಿದರೆ ಆದೀತು ತಾನು. ಮಕ್ಕಳ ಜವಾಬ್ದಾರಿ ಪೂರಾ ಸರೋಜನಿಗೇ ಸಮ. ಅವಳ ಮಾತಿಗೆ ಒಂಚೂರಾದರೂ ಬೆಲೆ ಕೊಡುತ್ತವೆ. ಆದರೆ ಕೊಯ್ಯಲಿಕ್ಕೆ ಜನ ಸಿಗಬೇಕಲ್ಲ. ಈಗೇನು ಮುಂಚಿನಂತೆ ಶೂದ್ರರು ಮನೆ ಬಾಗಿಲಿಗೆ ಬರುತ್ತವೆಯೇ? ಅವಕ್ಕೆ ಇರುವ ದೊಡ್ಡಸ್ತಿಕೆ ತಮಗಿಲ್ಲ. ಈ ಸದಿಯ ಮೊನ್ನೆ ಮೊನ್ನೆ ಹಿತ್ತಲಲ್ಲಿ ಗಿಡದ ಬುಡ ಹರಡುತ್ತಿದ್ದವ ಈಗ ಎರಡೆರಡು ಬೆರಳಿಗೆ ಉಂಗುರವೇನು, ತಲೆಗೆ ಎಣ್ಣೆಯೇನು, ಮೇಲೂ ಕ್ರಾಪೇನು? ಎಷ್ಟು ಮಾಡಿದರೇನು? ಶೂದ್ರ ಶೂದ್ರನೇ, ಅದು ಅವಕ್ಕೆ ಗೊತ್ತಿಲ್ಲ. ಕರೆದ ಬಾಯಿಗೆ ಗೋವಿಂದನಾದರೂ ಬರುತ್ತಿದ್ದ. ಅವನು ಹಂಚಿನ ಕಾರ್ಖಾನೆಗೆ ಜಾರಿಕೊಂಡ. ಹಂಚಿನ ಕಾರ್ಖಾನೆಯೊಂದು ಆಗಿ ಈಗ ಕೂಲಿ ಕೆಲಸಕ್ಕೆ ಜನವಿಲ್ಲ. ಬಚ್ಚ ಘಟ್ಟಕ್ಕೆ ಹೋದ. ಇನ್ನಿನ್ನು ದುಡ್ಡು ಕೊಟ್ಟರೂ ಕೆಲಸ ಮಾಡಿಸುವುದು ಕಷ್ಟವೇ. ಈ ಕರಕರೆಗೆ ಕಲ್ಲು ಹಾಕಿತು. ಮರ ಗುತ್ತಿಗೆಗೆ ಕೊಟ್ಟು ಬಿಡುತ್ತೇನೆ ಈ ಸಲ ಎಂದು ಪ್ರತಿ ವರ್ಷದಂತೆ ಈ ಸಲವೂ ಗೌರಮ್ಮ ಯೋಚನೆ ಮಾಡುತ್ತಾ ಪಾರ್ಥಕನ ಹತ್ತಿರ ಹೇಳುತ್ತಿದ್ದಾಗ ಬಂದವನು ಮಂಜ. ಮುಂಚಿನಿಂದಲೂ ಹೊಕ್ಕು ಹೊರಡುವವನೇ, ಹೇಳಿದ ಕೆಲಸ ಮಾಡುವವ, ಉಪಕಾರ ಮಾಡಿದರೆ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವವ. ಘಟ್ಟದ ಚಳಿಗೆ ಹೆದರಿ ಅಲ್ಲಿಗೆ ಹೋಗದೆ ಹಂಚಿನ ಕಾರ್ಖಾನೆಗೆ ಮನಸ್ಸು ಒಪ್ಪದೆ ಊರು ಮನೆಯಲ್ಲಿಯೇ ಇದ್ದುಕೊಂಡು ಹಾರೆ, ತೆಂಗಿನ ಬುಡ, ತಲೆ, ಹಲಸಿನ ಮರ, ಹೂವಿನ ಗುತ್ತಿಗಳ ಸನಿಹದಲ್ಲಿಯೇ ತನ್ನ ಬದುಕನ್ನು ಕಳೆಯುವವ. ಮಂಜ, ನೀನು ಬಂದದ್ದು ಒಳ್ಳೆಯದಾಯಿತು ಕಾಣೀಗ, ಹೇಳಿ ಕಳಿಸಿದ ಹಾಗೆ ಬಂದೆ ಎಂದರು ಗೌರಮ್ಮ.
ವಿಶ್ವಾಸ ಅಂದ್ರೆ ಅದೇ ಅಲ್ಲವಾ ಅಮ್ಮ? ನನ್ನಿಂದೇನಾಗ್ಬೇಕು ಹೇಳಿ ಎಂದು ಹೆಗಲ ಮೇಲಿನ ವಸ್ತ್ರವನ್ನು ಕೊಡಕಿ ತಲೆಗೆ ಸುತ್ತಿಕೊಂಡು ಸೊಂಟಕ್ಕೆ ಕೈಕೊಟ್ಟು ನಿಂತ ಮಂಜ. ಮರ ಹತ್ತಿ ಹಲಸಿನಕಾಯಿ ಇಳಿಸಿದ್ದೆಂದರೆ ಬಾವಿಗೆ ಕೊಡಪಾನ ಇಳಿಸಿದ ಹಾಗೆ. ನೀನು ಹೋದ ಜನ್ಮದಲ್ಲಿ ಬಹುಶಃ ಮಂಗ ಆಗಿದ್ದಿರಬೇಕು, ಈ ಜನ್ಮದಲ್ಲಿ ಮಂಜ ಎಂದ ಶಿವ. ನೀವು ಏನೆಂದರೂ ಅದು ಸಮನೇ ಎಂದು ಮಂಜ ನಕ್ಕ. ಅವನಿಗೊಂಚೂರು ಕಾಫಿ ತಿಂಡಿಯೂ ಸಿಕ್ಕಿತು. ಮಜೂರಿಯಲ್ಲಿಯೂ ಗೌರಮ್ಮ ಚೌಕಾಸಿ ಮಾಡಲಿಲ್ಲ. 2 ದಿನ ಬಿಟ್ಟು ಬಾ, ಕಾಟು ಮಾವಿನ ಮರದಲ್ಲಿ ಕಾಯಿ ಬೆಳೆಯುತ್ತದೆ, ಕೊದು ಹಾಕು, ಬಾವಿಯ ನೀರು ಆರಿಸಿ ಕೆಸರು ತೆಗೆಯಬೇಕು. ಕೆಸರು ತೆಗೆಯಲು ಗೊತ್ತುಂಟಲ್ಲ? ಇದೆಂತದಮ್ಮ ಹೊಸದಾಗಿ ಕೇಳುತ್ತೀರಿ? ದುಡಿದು ತಿಂಬವನಿಗೆ ಅದು ಬರುವುದಿಲ್ಲ, ಇದು ಬರುತ್ತದೆ ಅಂತ ಉಂಟಾ ಎಂದ ಮಂಜ ಬಿಂಬಲ ಮರದ ಅಡಿಯಲ್ಲಿ ಕುಳಿತು ಬೀಡಿ ಸೇದುತ್ತಾ. ಮಾರನೆಯ ದಿನ ಬೆಳೆದದ್ದು ಕಂಡು ಅರ್ಧ ಮಾರುದ್ದದ ಹಲಸಿನಕಾಯಿ ಕೊಯ್ದು ಹಾಕಿದಳು ರುಕ್ಕು. ಅಂಗಳದಲ್ಲಿ ಮಡಲಿನ ಮೇಲೆ ಇಟ್ಟುಕೊಂಡು ಕೊಡಲಿ ಎತ್ತಿ ಸೈ ಅಂತ 4 ಪೆಟ್ಟು ಹಾಕಿದಾಗ ಆಗ ಪರಶುರಾಮ ಎಂದಳು ಶಾಮಿ. ಸುತ್ತ ನಿಂತ ಮಕ್ಕಳು ನಕ್ಕವು. ರುಕ್ಕುವಿಗೂ ನಗೆ ಬಂದು ಕೊಡಲಿಯ ಒಂದು ಬೀಸು ಸಡಿಲವಾಗಿಯೇ ಬಿತ್ತು. ಶಾಮಮ್ಮ, ನೀನು ಒಂದು ಸಲ ಆಚೆಗೆ ಹೋಗಿ ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ಎನ್ನುತ್ತಾ ಮೂಗುತಿಯನ್ನೊಮ್ಮೆ ಮುಟ್ಟಿಕೊಂಡು ಮತ್ತೆರಡು ಪೆಟ್ಟು ಹಾಕಿ ಒಂದು ಕಾಯಿಯನ್ನು 8 ತುಂಡು ಮಾಡಿಟ್ಟಳು ರುಕ್ಕು. ಸಾಕು ಇನ್ನು, ನಡೆ, ನಿನ್ನ ಕೆಲಸ ಕಾಣು. ಸೇಡು ಮುಟ್ಟಲಿಕ್ಕೆ ಬರುವುದು ಬೇಡ, ಸೊಳೆ ಸುಲಿದಾದ ಮೇಲೆ ಕರೆಯುತ್ತೇನೆ. ಆಗ ಬಂದು ಚಾರೆ ಗೂಂಕು ಎಲ್ಲ ಕತ್ತರಿಸಿ ಮಡ್ಡಿಗೆ ಹಾಕು ಎಂದರು ಪಾರ್ತಕ್ಕ. ಕತ್ತರಿಸಲಿಕ್ಕೆ ಅಡ್ಡಿಯಿಲ್ಲ, ಮುಟ್ಟಲಿಕ್ಕೆ ಮಡಿ ಅಡ್ಡಿ ಬಂತ? ಒಳ್ಳೆ ಪಾರ್ತಮ್ಮ, ಅದಕ್ಕೆ ಮಗ ಹಾಗೆ ಮಾಡಿದ ಎಂದು ಓ ಅಷ್ಟು ದೂರದಲ್ಲಿ ಹಟ್ಟಿಯ ಕಟ್ಟೆಯ ಮೇಲೆ ನಿಂತು ಎಲೆ ಅಡಿಕೆ ಚೀಲ ಬಿಚ್ಚಿಕೊಂಡು ಎಲೆಗೆ ಸುಣ್ಣ ಹಚ್ಚುತ್ತಾ ಬಾಯಿಗೆ ಸೆದುಕೊಂಡ ಅಡಿಕೆ ಹೋಳಿನ ಕುಟುಂ ಜೊತೆಗೆ ಗುಣುಗುಣಿಸಿ ತೃಪ್ತಿಪಟ್ಟು ಬಾಯಿಗೆ ಎಲೆ ತುರುಕಿಕೊಂಡಳು ರುಕ್ಕು. ಸೊಳೆ ಬಿಡಿಸಲು ಮಕ್ಕಳನ್ನು ಕರೆದರೆ ಅವು ಎಲ್ಲಿ? ಅಷ್ಟರವರೆಗೆ ಅಲ್ಲೇ ಕಾಲು ಕಾಲಿಗೆ ಅಡ್ಡ ತಾಕುತ್ತಾ ನೋಡುತ್ತಾ ಇದ್ದವು. ಈಗ ಒಂದೂ ಇಲ್ಲ. ಎಣ್ಣೆ ಹಚ್ಚಿಕೊಂಡು ಜಗಲಿಯ ಕಂಬಕ್ಕೆ ಸುತ್ತು ಹೊಡೆಯುತ್ತಿದ್ದ ರವಿ ಮಾಣಿಯೊಂದನ್ನು ಬಿಟ್ಟರೆ ಮಳೆಗಾಲಕ್ಕೆ ಹಪ್ಪಳ ತಿನ್ನಲಿಕ್ಕೆ ಬೇಕು. ಈಗ ಸೊಳೆ ಬಿಡಿಸಲಿಕ್ಕೆ ಯಾಕೆ ಕಳ್ಳಾಟಿಕೆ ಕಾಂಬ ಎಂದದ್ದಕ್ಕೆ, ಅದಕ್ಕೆ ನಾನು ಬೇಡ ಎಂದದ್ದು. ಈ ಮಕ್ಕಳನ್ನು ನಂಬಿ ಕೆಲಸ ಹಮ್ಮಿಕೊಂಡರೆ ಹೌದಾ ಮತ್ತೆ? ಸ್ವಯವಿದ್ದವು ಒಂದೂ ಇಲ್ಲ. ತಡೆಯಿರಿ, ಅದಕ್ಕೆಲ್ಲ ಸರೋಜನೇ ಸಮ, ಎಬ್ಬಿಕೊಂಡು ಬರಲು ಹೇಳುತ್ತೇನೆ ಎಂದು ಗೌರಮ್ಮ ಹೇಳಿ ಒಳಗೆ ಹೋದರು. ಹಾಗೆ ಅವರು ಒಳಗೆ ಹೋಗಿ ಬರುವುದರೊಳಗೆ ಆ ತುದಿಯಿಂದ ಈ ತುದಿಯಿಂದ, ದೊಡ್ಡ ಹಿತ್ತಲ ಕೊಡಿಯಿಂದ ಸಣ್ಣ ಹಿತ್ತಲ ಸಂದಿಯಿಂದ ಎಂದು ಎಲ್ಲ ಬಂದು ಮಿಣ್ಣಗೆ ಕುಳಿತಿದ್ದವು. ಪುಟ್ಟ, ನನಗೊಂದು ಚಮಚ ಬೇಕು, ಬರಿಗೈಯಿಂದ ಸೊಳೆ ಬಿಡಿಸಲಿಕ್ಕೆ ಆಗುವುದಿಲ್ಲ ಎಂದ. ನಿಂಗೊಬ್ಬನಿಗೆ ಏನು, ನಿನ್ನ ತೊಟ್ಟಿಲೇನು ಉಪ್ಪರಿಗೆ ಮೇಲೆ ಕಟ್ಟಿದ್ದ? ನಂಗೂ ಬೇಕು ಎಂದಳು ಜಯ.
ಹಾ ಹಾ, ಜಗಳ ಬೇಡ, ಚಮಚವಲ್ಲ ಮತ್ತೆಂತ ಬೇಡವೇ? ಹಾಗೆ ಬಿಡಿಸಿ ಕಾಂಬ. ಚಮಚದಿಂದ ಬಿಡಿಸುವುದು, ಬಿಡಿಸಿಯಾದ ಮೇಲೆ ಅದನ್ನು ಅಲ್ಲಿಯೇ ಬಿಟ್ಟು ಹಾರುವುದು. ಕಡೆಗದು ಕಾಗೆ ಕಚ್ಚಿಕೊಂಡು ಹೋದ ಲೆಕ್ಕವೇ. ಕೆಲಸದವರ ಕೈ ಕಾಯುತ್ತಾ ಇರುವುದಕ್ಕಾಗುತ್ತದೆಯೇ ಎಂದು ಗದರಿದರು ಪಾರ್ತಕ್ಕ. ಅದಕ್ಕೆ ಶಿವ ಎಂದ, ಅವನಿಗೆ ಚಮಚ ಕೊಡಲಿಕ್ಕೆ ನನ್ನ ಕಡೆಯಿಂದ ಯಾವ ಆಕ್ಷೇಪ ಇಲ್ಲ. ಪೈಂಟೆಂದರೆ ಬೆಟ್ಟು ಬೀರನ ಎಂಜಲು ಹಪ್ಪಳದಲ್ಲಿ ಸೇರಿ ಮಳೆಗಾಲವಿಡೀ ನಾವು ತಿನ್ನಬೇಕಾಗುವುದಲ್ಲ. ಪುಟ್ಟ ಸಟ್ಟೆಂತ ಬಾಯಿಂದ ಬೆಟ್ಟು ಎಳೆದುಕೊಂಡು ಎದ್ದು ಬಂದು ಶಿವನಿಗೆ ಚಿವುಟಿದ. ಮಣಿ ಶಿವ, ನಿಂಗೆ ಬೇಡದ್ದು ಯಾಕೆ ಸುಮ್ಮನೆ ಕುಳಿತ ಮಾಣಿಯನ್ನು ತಂಡುವುದು? ಪುಟ್ಟನದು ಎಂಥ ಎಂಜಲು? 8 ವರ್ಷದೊಳಗಿನ ಮಕ್ಕಳ ಎಂಜಲೆಂದರೆ ದೇವರ ಎಂಜಲೇ. ಹೋಗು ಮಣಿಪುಟ್ಟ, ಕೈ ತೊಳೆದುಕೊಂಡು ಬಾ. ಅವನ ಹತ್ತಿರ ಅಷ್ಟು ಹೇಳಿಸಿಕೊಳ್ಳಲಿಕ್ಕೆ ನಿಂಗೇನು ಪಳ್ಳ? ಪುಟ್ಟ ಕೈ ತೊಳೆದುಕೊಂಡು ಬಂದು ಕುಳಿತ. ಒಳಗೆ ಸರೋಜ ಅರೆದು ಕೊಡುತ್ತಾ ಇದ್ದರೆ ಗೌರಮ್ಮ ಒಲೆಯ ಬಳಿಯ ಕೆಲಸ ಮಾಡುತ್ತಾ ಅಡುಗೆ ಸಾಗಿತ್ತು. ಸೊಳೆ ಬಿಡಿಸುವ ಕೆಲಸ ಶುರು ಮಾಡುವಾಗ ಚಿರಿಚಿರಿಯಾದರೂ ಕತೆ ಪದ್ಯ ಎಲ್ಲ ಹೇಳುತ್ತಾ ಇದ್ದರೆ ಹೊತ್ತು ಹೋದದ್ದೇ ತಿಳಿಯುವುದಿಲ್ಲ. ಪಾರ್ತಕ್ಕ ಕೃಷ್ಣನನ್ನು ತೊಟ್ಟಿಲಿಗೆ ಹಾಕುವ ಹಾಡು ಹೇಳಿದರು. ಬಾಗಿಲು ತಡೆಯುವ ಹಾಡು, ದ್ರೌಪದಿ ವಸ್ತ್ರಾಪಹರಣದ ಹಾಡು ಎಲ್ಲ ಮುಗಿದವು. ಹುಣ್ಣಿಮೆಯ ರಾತ್ರಿ ಅಂಕದ ಕಟ್ಟೆಯ ಭೂತಗಳು ಉಡುದಾರ ಸಹಿತ ಇಲ್ಲದೆ ಕುಣಿಯುವ ಕತೆ ಹೇಳಲು ಪಾರ್ತಕ್ಕನಷ್ಟು ಹುಷಾರು ಯಾರೂ ಇಲ್ಲ. ಕೋಡಿ ಸೀತಾರಾಮ ಒಂದು ದಿನ ನಿರ್ವಾಹವಿಲ್ಲದೆ ಹುಣ್ಣಿಮೆಯ ದಿನ ರಾತ್ರಿ ಅದೇ ದಾರಿಯಲ್ಲಿ ಬರುವಾಗ ಹೀಗೆ ಕುಣಿಯುವ ಭೂತಗಳು ಇವನನ್ನು ಕಂಡದ್ದು. ತಕ್ಷಣ ಬುದ್ಧಿವಂತನಾದ ಸೀತಾರಾಮ ಮೈಮೇಲಿನ ಮುಂಡು ಶರಟು ಸರಸರ ಬಿಚ್ಚಿ ಬಿಸಾಟು ಅವುಗಳೊಡನೆ ಅವುಗಳಂತೆಯೇ ಕುಣಿದದ್ದು. ನಸುಕು ಹರಿಯುವಾಗ ಅವೆಲ್ಲ ಮಾಯವಾಗಿ ಇವ ಮತ್ತೆ ಬಟ್ಟೆ ಹಾಕಿಕೊಂಡು ಬಚಾವಾಗಿ ಬಂದದ್ದು. ಎಂಥ ಕಥೆ! ಮನೆಗೆ ಬಂದ ಮೇಲೆ 8 ದಿನ ಗಡಿಯಾಗಿ ಆಯಿತು ಹೋಯಿತು ಎನ್ನುವಂಥ ಜ್ವರ ಬಂತು. ಆ ವಿಷಯ ಲಾಯ್ದ. ಆದರೆ ಆ ಹೊತ್ತಿಗೆ ಅವ ಹಾಗೆ ಮಾಡಿರದಿದ್ದರೆ ಉಳಿಯುತ್ತಿದ್ದನ? ಸತ್ತು ಎಲುಬು ಚೂರು ಮಾತ್ರ ಸಿಗುತ್ತಿತ್ತು ಅಷ್ಟೇ. ಹಾಗೆ ಭೂತ ಎಷ್ಟು ಬೇಕಾದರೂ ಉಂಟು. ಕೆಲಸಕ್ಕೆ ಅಂತ ಒಂದು ದಿನ ಬೆಳಗಿನ ಜಾವ ಕೆಲಸಕ್ಕೆ ಬರುವಾಗ ಆಕಾಶಕ್ಕಿಂತಲೂ ಎತ್ತರದ ಒಂದು ಭೂತ ಹಿಂಬಾಲಿಸಿಕೊಂಡೇ ಬಂದಿತ್ತು ಅಂತ ಹಿಂತಿರುಗಿ ಸಹ ನೋಡದೆ ಸರಸರ ಬಂದ. ಗೆಜ್ಜೆ ಶಬ್ದವಾದುದರಿಂದ ಅದು ಹೆಣ್ಣು ಭೂತವೇ ಎಂದು ಆತನ ಅಂದಾಜು. ರಾಮರಾಮ ಎಂದು ಉದ್ದಕ್ಕೂ ಹೇಳಿದ್ದರಿಂದ ಭೂತಕ್ಕೆ ಅವನನ್ನು ಮುಟ್ಟಲಿಕ್ಕೆ ಆಗದೇ ಹೋಯಿತು. ಎಂತ ಹೇಳುವುದು, ಹೈಸ್ಕೂಲು ವಠಾರದಲ್ಲಿಯೂ ಭೂತ ಉಂಟಲ್ಲ. ಒಂದು ದಿನ ಡ್ರೈವರ್ ಅಪ್ಪು ರಾತ್ರಿಗಟ್ಟಿ ಬರುವಾಗ ಆ ಭೂತ ದಡ್ಡ ಎದುರು ನಿಂತು ಕಾರು ನಿಲ್ಲಿಸಿತು. ಬೀಡಿ ಕೊಡು ಎಂದಿತು. ಅವ ಬೀಡಿ ಕೊಟ್ಟ. ಕೊಟ್ಟ ಬೀಡಿ ಕೆಳಕ್ಕೆ ಪಟ್ಟೆಂತ ಬಿತ್ತು. ಭೂತಗಳ ಕೈಯಲ್ಲಿ ಒಂದು ಹೊಟ್ಟೆ ಇರುತ್ತದೆ. ಏನು ಕೊಟ್ಟರೂ ಅದು ಕೆಳಗೆ ಬೀಳುತ್ತದೆ. ಬಿದ್ದದ್ದನ್ನು ಹೆಕ್ಕಿ ಕೊಡು ಎನ್ನುತ್ತದೆ ಭೂತ.
ಹೆಕ್ಕಿ ಕೊಡಲು ಬಗ್ಗಿದರೆ ನಡು ಬೆನ್ನಿಗೆ ಗುದ್ದಿ ರಕ್ತ ಕಾರಿಸುತ್ತದೆ. ಆಯಿತು, ಅವನ ಕಥೆ ಅಲ್ಲಿಗೆ ಅಂತ ಅಪ್ಪುವಿಗೂ ಗೊತ್ತಿತ್ತು. ಅವ ಹೆಕ್ಕಿ ಕೊಡಲಿಲ್ಲ. ಬದಲು ಆಕಾಶ ಕಾಣು ಎಂದ. ಭೂತ ಆಕಾಶ ಕಾಣಲು ತಲೆ ಎತ್ತಿದಾಗ ಜೋರಾಗಿ ಕಾರು ಬಿಟ್ಟುಕೊಂಡು ಹೋಗಿಯೇ ಬಿಟ್ಟ. ಇದೆಲ್ಲ ಶಿವನ ಗಜೆಟಿನಲ್ಲಿನ ಕಥೆ. ಕಥೆ ಅರ್ಥವಾಗಲಿ ಆಗದಿರಲಿ, ಕೇಳಲು ಹೇಳುವವರ ಬಾಯಿ ಕಾಣುತ್ತಾ ರವಿ ಮಾಣಿಯೂ ಬಂದು ಕುಳಿತಿತ್ತು. ಮಕ್ಕಳಿಗೆಲ್ಲ ಉಸಿರೇ ಕಟ್ಟಿ ಹೋದಂತಿತ್ತು. ಇದ್ದರೆ ಅಪ್ಪುವಿನ ಹಾಗೆ ಧೈರ್ಯ ಇರಬೇಕು ಎಂದ ಪುಟ್ಟ. ಅದಕ್ಕೆ ಎಂತದ ನೀನು ಹೇಳುವುದು? ಅವ ಕಾರು ನಿಲ್ಲಿಸಿದ, ಬೀಡಿ ಕೊಟ್ಟ, ಅಷ್ಟು ಕೂಡ ಮಾಡಬಾರದು. ನಾನಾದರೆ ಸುಯ್ ಅಂತ ಕಾರು ಬಿಟ್ಟುಕೊಂಡು ಹೋಗಿಯೇ ಬಿಡುತ್ತಿದ್ದೆ ಎಂದ ಶಿವ. ರವಿ ಮಾಣಿ ಶಿವನ ಬಾಯಿಯ ಅಭಿನಯ ಕಂಡು ಚಪ್ಪಾಳೆ ತಟ್ಟಿ ನಕ್ಕಿತು. ಅದೆಲ್ಲ ಅಷ್ಟು ಸುಲಭ ಅಲ್ಲ ಮಣಿ. ಕಾರು ನಿಲ್ಲಿಸುವಾಗ ಅದು ನನ್ನ ನಿನ್ನಂತೆಯೇ, ಅಂದರೆ ಮನುಷ್ಯರಂತೆಯೇ ಇರುತ್ತದೆ. ನಿಲ್ಲಿಸಿದ ಕೂಡಲೇ ಕಾರಿನ ಬಾಗಿಲು ಹಿಡಿದುಕೊಳ್ಳುತ್ತದೆ, ಆಕಾಶಕ್ಕೆ ಬೆಳೆಯುತ್ತಾ ಹೋಗುತ್ತದೆ. ಆಗ ಏನು ಮಾಡುತ್ತಿ ನೀನು? ಜಯ ಹೇಳಿದಳು, ಸರೋಜಕ್ಕ ಹೇಳಿದ್ದು, ಭೂತ ಗೀತ ಎಲ್ಲ ಢೋಂಗಿ ಅಂತೆ. ಭೂತ ಕಣ್ಣಿಗೆ ಕಾಣುವವರೆಗೂ ಢೋಂಗಿಯಂತವೇ, ಕಂಡ ಮೇಲೆ ಗೊತ್ತಾದೀತು. ಗಡಗಡ ನಡುಗುವಂತಾಯ್ತು ಮಕ್ಕಳಿಗೆ. ಹೀಗೆಲ್ಲ ಮಾತುಕತೆ ಸಾಗುತ್ತಿದ್ದಾಗ ಘಮ್ ಅಂತ ವಾಸನೆ ಹೊಡೆಯಿತು. ಎಂತದದು ಎಂದು ತಿರುಗಿ ನೋಡಿದರೆ ತೋಟಿ ತಲೆಯ ಮೇಲೆ ಮಲದ ಬಾಲ್ದಿ ಇಟ್ಟುಕೊಂಡು ಹೋಗುತ್ತಿದ್ದಳು. ಉವ್ವೇ ಎಂದ ಪುಟ್ಟ. ಶಿವ ಮೂಗನ್ನು ಬಿಗಿಯಾಗಿ ಮುಚ್ಚಿಕೊಂಡು ನರನಾಥ ಕೇಳೆಂದ ಎಂದ. ಮೂಗು ಮುಚ್ಚಿ ಹೇಳಿದ್ದರಿಂದ ಅದು ನರನಾಥ ಕೇಳೆದ್ದ ಆಯಿತು. ಉಳಿದವೆಲ್ಲ ಅವನನ್ನು ಅನುಕರಿಸಲು ಶುರು ಮಾಡಿದವು. ಗಲಾಟೆ ಜೋರಾದಾಗ, ಮಕ್ಕಳೇ ಬಾಯಿ ಮುಚ್ಚಿ, ಒಂದು ಮಂಗ ಮಾಡಿದ ಹಾಗೆ ಎಲ್ಲ ಮಂಗಗಳೂ ಮಾಡುವುದೇ ಅಲ್ಲವೇ ಎಂದು ಗದರಿಸಿ, ಏ ಸತ್ತವಳೆ, ನಿಂಗೆ ಬೇರೆ ಯಾವ ಹೊತ್ತಿಲ್ಲವ ಬರಲಿಕ್ಕೆ? ನಾವು ಸೊಳೆ ಬಿಡಿಸಿ ಇಟ್ಟುಕೊಂಡ ಮುಹೂರ್ತ ಕಂಡೇ ಬಂದಿದ್ದೀಯಲ್ಲ, ಎಲ್ಲರೂ ಹೊಟ್ಟೆ ಮಗುಚಿ ವಾಂತಿ ಮಾಡಿಕೊಳ್ಳಲಿ ಅಂತವಾ ಎನ್ನುತ್ತಾ ಪಾರ್ತಕ್ಕ ಸೊಳೆ ತುಂಬಿದ ಪಾತ್ರೆಗೆ ಅಡ್ಡ ಕುಳಿತರು. ಅದರ ಕಣ್ಣಿಗೆ ಬಿದ್ದರೆ ಸಾಕು, ಸೊಳೆ ಬೇಯುವ ಆಸೆ ಬಿಟ್ಟಂತೆಯೇ. ರಾವು ಬಡಿದ ಜಾತಿಯಲ್ಲವೇ, ಕೊಳಕು ಜಾತಿ. ಅದು ಹೇಗೆ ಕೊಳಕು ಎಂದು ಕೇಳಿದ ಪುಟ್ಟನಿಗೆ, ಕೊಳಕಲ್ಲದೆ ಪವಿತ್ರವಾ? ಅದರ ತಲೆಯ ಮೇಲೆ ಎಂಥದು ಇರುವುದು? ಯಾರ ಯಾರ ಮನೆ ಪಾಯಿಖಾನೆ, ಎಲ್ಲದರ ಒಟ್ಟು ವಾಸನೆ ನಮ್ಮ ಮೂಗಿಗೆ. ಥೂ, ನಾಮಿಂದು ಕೂಡ ಆಯಿತು. ಮಕ್ಕಳಿಗೆ ಹೌದೆನಿಸಿತು. ಹಾಗೆ ದನಿಗೂಡಿಸಿದವು. ಶಿವ, ಮನುಷ್ಯನಿಗೆ ಇದೊಂದು ಅಸಹ್ಯ ಇಲ್ಲದಿರುತ್ತಿದ್ದರೆ ಎಂದ. ತೋಟಿ ಕೆಲಸವಿಲ್ಲದೆ ಸಾಯುತ್ತಿತ್ತು ಎಂದರು ಪಾರ್ತಕ್ಕ. ಬಚ್ಚಲು ಹರಿಗೆ ನೀರು ತರುತ್ತಿದ್ದ ರುಕ್ಕು ಆ ಮಾತು ಕೇಳಿ, ಒಂದು ಘನ ಜನವನ್ನು ಮದುವೆಯಾದರೆ ಅದು ಹೇಗೆ ಸಾಯುತ್ತದೆ ಎಂದು ಒಂದು ನಮೂನೆಯ ಅಡ್ಡನಗೆಯಲ್ಲಿ ಹೇಳಿ ಬಚ್ಚಲೊಳಗೆ ನಡೆದೇ ಬಿಟ್ಟಳು. ಪಾರ್ತಕ್ಕ ಸರಕ್ಕೆಂತ ಅವಳ ಕಡೆ ನೋಡಿದರು. ಮುಖ ನಿಮಿಷ ಮಾತ್ರದಲ್ಲಿ ಕಂದಿ ಹೋಯಿತು. ರುಕ್ಕುವನ್ನು ಕೆಲಸ ಬಿಡಿಸಬೇಕು ಎಂದು ಅವರಿಗೆ ಹಲವು ಸಲ ಕಂಡಿತ್ತು. ಮಹಾ ಅಧಿಕ ಪ್ರಸಂಗಿ. ಆದರೆ ಅವಳನ್ನು ಬಿಡಿಸಿದರೆ ಬೇರೆ ಜನ ಸಿಗಬೇಕಲ್ಲ. ಈ ಸಲ ಮಾತ್ರ ಅವಳನ್ನು ಸುಮ್ಮನೆ ಬಿಡಬಾರದು.
ಕೆಲಸ ಬಿಟ್ಟರೆ ಬಿಡಲಿ, ತೌಡು ತಿಂಬವ ಹೋದರೆ ಉಮಿ ತಿಂಬವ ಬಂದಾನು ಎಂಬ ಗಾದೆ ಸುಮ್ಮನೆ ಮಾಡಿದ್ದ ಅಂತಂದುಕೊಂಡ ಪಾರ್ತಕ್ಕನಿಂದ ರುಕ್ಕುವಿಗೆ ಮಾತಿನ ಪೂಜೆಯಾಯಿತು. ಮೊದಮೊದಲು ರಪರಪಂತ ಎದುರುತ್ತರ ಕೊಟ್ಟ ರುಕ್ಕುವಿಗೆ ಕಡೆ ಕಡೆಗೆ ತಾನು ಯಾಕಾದರೂ ಹಾಗೆ ಹೇಳಿದೆ ಎಂಬಷ್ಟಾಯಿತು. ಈ ಕ್ಷಣವೇ ನಡೆ, ಕೆಲಸ ಬಿಟ್ಟು ಎಂದರು ಪಾರ್ತಕ್ಕ. ತನ್ನಷ್ಟಕ್ಕೆ ತಾನು ಮುಸುರೆ ತಿಕ್ಕಿಕೊಂಡು ಬಿದ್ದಿರಬೇಕಾದವಳು ಇಷ್ಟೆಲ್ಲ ಅನ್ನಿಸಿಕೊಳ್ಳಬೇಕಾದರೆ ತನ್ನ ಗಿರಾಚಾರವಲ್ಲವೇ? ಇವತ್ತು ಯಾರ ಮುಖ ಕಂಡು ಎದ್ದಿದ್ದೆ ಅಂತ ಹೇಳುತ್ತಾ ಅಳುತ್ತಾ ನೀರು ಹೊತ್ತಳು ರುಕ್ಕು. ಚಂದುವಿನಂತೆ ಪೆಟ್ಟೊಂದು ತುಂಡೆರಡು ಗುಣದವಳಲ್ಲ. ಹೇಳಿದ್ದನ್ನೇ ಹೇಳುತ್ತಾ ಅಳುವಿಗೆ ನೇತಾಡುವವಳು. ಒಳಗಿದ್ದ ಗೌರಮ್ಮನಿಗೆ ಈ ಗಲಾಟೆಯೆಲ್ಲ ಕೇಳಿಸಿದರೂ ಹೊರಗೆ ಕಾಲಿಡಲಿಲ್ಲ. ಕೆಲಸ ಮಾಡಿ ತಿಂಬವಕ್ಕೆ ಎಷ್ಟು ಚೊಗರು ಹಾಗಾದರೆ? ಯಾಕೆ ಅವಳು ಹಾಗೆ ಪಾರ್ತಕ್ಕನಿಗೆ ಹೇಳಬೇಕಿತ್ತು? ಅವಳದ್ದು ತಪ್ಪೇ ಎಂದು ಒಮ್ಮೆ ಕಂಡರೆ, ಆದರೂ ಪಾರ್ತಕ್ಕ ಈ ಕ್ಷಣ ಕೆಲಸ ಬಿಟ್ಟು ನಡೆ ಎನ್ನುತ್ತಾರಲ್ಲ. ಇಲ್ಲಿ ನನ್ನಜ್ಜ ಇದ್ದಾನ ಕೆಲಸ ಮಾಡಲಿಕ್ಕೆ? ಚಂದು ಚಂದು ಬಿಟ್ಟು ನಡೆದಾಯಿತು. ಈಗ ಇವಳೂ ಹಾರಿದರೆ ಯಾರಿದ್ದಾರೆ ಮಾಡಲು? ಈ ಪಾಟಿ ವಸ್ತ್ರ ನೀರು ಎಲ್ಲ ಇದ್ದ ಮನೆಯಲ್ಲಿ ಕೆಲಸದ ಜನವನ್ನು ಓಡಿಸಿ ಇವರು ಒಳ್ಳೆ ಉಪಕಾರ ಮಾಡುತ್ತಿದ್ದಾರೆ ಎಂದು ಕರಕರೆಯೂ ಆಯಿತು. ಹಾಗೆ ಬಾಯಿ ಬಿಟ್ಟು ಹೇಳಲುಂಟೆ? ಪಾರ್ತಕ್ಕ ಬೇಜಾರು ಮಾಡಿಕೊಂಡಾರು. ಒಟ್ಟಾರೆ ಇವೆಲ್ಲ ಉಸಿರುಬ್ಬಸದ ವಿಚಾರಗಳು. ನುಂಗಲಿಕ್ಕೂ ಅಲ್ಲ, ಉಗುಳಲಿಕ್ಕೂ ಅಲ್ಲ. ಇದೆಲ್ಲ ತಾನು ಬೇಕಾಗಿಯೇ ತಂದುಕೊಂಡ ಸ್ಥಿತಿಯಲ್ಲವೇ ಅಂತ ಅನ್ನಿಸುತ್ತದೆ. ಸಮಯ ನೋಡಿ ರುಕ್ಕುವಿಗೆ ಹೇಳಬೇಕು. ಪಾರ್ತಕ್ಕನ ಮಗ ಅಂಥದ್ದು ಮಾಡಿದ್ದಕ್ಕೆ ರುಕ್ಕು ಹಾಗೆ ಹೇಳಲು ಚಡಿ ಸಿಕ್ಕಿತು. ಇಲ್ಲವಾದರೆ ರುಕ್ಕುವಿಗಾದರೂ ಬಾಯಿ ಇರುತ್ತಿತ್ತಾ? ಅವಳಿಗೆ ಬೈದು ಪ್ರಯೋಜನ ಉಂಟಾ? ರತ್ನ ಕೂಡ ಬಾಣಂತಿ ಕೋಣೆಯ ಕಂಡಿಯಿಂದ ಇಣುಕಿ ಜಗಳ ಕಾಣುತ್ತಿದ್ದಳು. ಸರೋಜ ಮಾತ್ರ ಈ ಜಗಳ ತನ್ನ ಕಿವಿಗೆ ಬೀಳಬಾರದು ಎಂಬಂತೆ ಅಚ್ಯುತಾಷ್ಟಕವನ್ನು ಜೋರಾಗಿ ಹೇಳುತ್ತಾ ಮಜ್ಜಿಗೆ ಕಡಿಯುತ್ತಿದ್ದಳು. ಸೊಳೆ ಬೇಯುತ್ತಿದೆ, ನಾವು ಕರೆಯುವವರೆಗೆ ಬೇಕಾದರೆ ಆಡಿಕೊಂಡಿರಿ ಎಂದದ್ದಕ್ಕೆ ಮಕ್ಕಳೆಲ್ಲ ಸಣ್ಣ ಉಪ್ಪರಿಗೆಯ ಕೆಳಗಿದ್ದ ಸಣ್ಣ ಕೋಣೆ ಸೇರಿದರು. ಗೌರಮ್ಮ ಬಾಣಂತಿ ಕೋಣೆಯಲ್ಲಿ ರತ್ನನ ಹತ್ತಿರ, ಬಾಣಂತಿ ಮನೆಯಲ್ಲಿ ಭೂತದ ಕತೆ ಯಾಕಪ್ಪ ಹೇಳಬೇಕು? ಈ ಪಾರ್ತಕ್ಕನಿಗೆ ವರ್ಷವಾದದ್ದು ದಂಡಕ್ಕೆ. ಭೂತ ಮೆಟ್ಟಿಕೊಳ್ಳುವುದೇ ಹಸಿ ಬಾಣಂತಿಯರನ್ನು. ಚೂರಿ ಇಟ್ಟುಕೊಂಡಿದ್ದೀಯಲ್ಲ? ಹ್ಞೂ ಎಂದಳು ರತ್ನ. ಸ್ವರದಲ್ಲಿ ತ್ರಾಣವೆಂಬುದಿರಲಿಲ್ಲ. ಹೆದರಿಕೆ ಹರಡಿಕೊಂಡಿತ್ತು. ಬಚ್ಚಲಿಗೆ ಪಾಯಿಖಾನೆಗೆ ಎಲ್ಲಿ ಹೋಗುವುದಾದರೂ ಅದನ್ನು ಮಡಚಿ ಕೈಯಲ್ಲಿ ಇಟ್ಟುಕೊಂಡಿರು, ಅದೊಂದು ಮುಟ್ಸು ಎಂದರು. ಹ್ಞೂ. ಅಲ್ಲಿಯೇ ಮಗುವಿನ ಬಟ್ಟೆ ಮಡಚುತ್ತಾ ಕುಳಿತಿದ್ದ ಸರೋಜನಿಗೆ ನಗೆ ಬಂತು. ಅಕ್ಕ, ಅಷ್ಟು ಹೆದರುವುದು ಯಾಕೆ? ಅಮ್ಮನೇನೋ ಹೇಳಿದಳು. ಆ ವಾತಾವರಣದಲ್ಲಿ ಬೆಳೆದು ಬಂದವಳು, ನೀನಾದರೂ ವಿಚಾರ ಮಾಡಬಹುದಲ್ಲ. ರತ್ನ ಕಣ್ಣು ಬಿಟ್ಟು ಸರೋಜನನ್ನು ನೋಡಿದಳೇ ವಿನಃ ಉಪ್ಪು ಉಪ್ಪಿನ ಕಲ್ಲೆನ್ನಲಿಲ್ಲ.
ಬಿಟ್ಟ ಕಣ್ಣಲ್ಲಿ, ನೀನೂ ಒಂದು ದಿನ ಮಗುವನ್ನು ಹೆತ್ತು ಅರೆ ತ್ರಾಣಿಯಾಗಿ ಬೆಳುಚಿಕೊಂಡು ಮಂಚದ ಮೇಲೆ ಮಲಗಿರು, ಆಗ ಅಂತಹದ್ದೆಲ್ಲ ಹೆದರಿಕೆ ಆಗುತ್ತದೆಯಾ ಇಲ್ಲವಾ ನೋಡುತ್ತೇನೆ ಎಂದು ಇತ್ತೆ ಸರೋಜ ಮತ್ತೆ ನಕ್ಕಳು. ಸರೋಜ ದೊಡ್ಡ ಸಂಗತಿಯಂತೆ ಮಾತಾಡುತ್ತಾಳೆ, ಎಲ್ಲ ಭಾಸ್ಕರನನ್ನ ನಕಲು ಹೊಡೆಯಲು ನೋಡುತ್ತಾಳೆ, ಸ್ವಂತ ಬುದ್ಧಿ ಇಲ್ಲ ಎಂದು ರತ್ನ ಸ್ವಲ್ಪ ಹೊತ್ತಿನ ಮೇಲೆ ಗೌರಮ್ಮನ ಹತ್ತಿರ ದೂರು ಕೊಟ್ಟದ್ದಕ್ಕೆ, ನಂಗೆ ಗೊತ್ತಾಗುವುದಿಲ್ಲ ಅಂತ ಮಾಡಿದೆಯಾ? ಎಲ್ಲ ಗೊತ್ತಾಗುತ್ತದೆ. ಅದಕ್ಕೆ ತಾನೊಂದು ದೊಡ್ಡ ಜಾನ ಅಂತ ಮನಸ್ಸಿನಲ್ಲಿ ಹೊಕ್ಕಿಕೊಂಡಿದೆ. ಭಾಸ್ಕರ ಹಾಗೆ ಮಾಡಿದರೆ ಅವನಿಗೆ ಒಪ್ಪೀತು, ಇದಕ್ಕೆ ಒಪ್ಪುತ್ತದೆಯೇ? ಇದು ಪೂರಾ ಆಚೆಗೂ ಅಲ್ಲ ಈಚೆಗೂ ಅಲ್ಲ. ಒಟ್ಟಾರೆ ಯಾರ ಮೇಲಾದರೂ ಇದನ್ನು ಹಾಕಿದೇನೆ, ನಾ ಗೆದ್ದೆ ಎಂದರು. ಅವತ್ತು ಹಪ್ಪಳದ ಕೆಲಸ ಮೌನವಾಗಿಯೇ ನಡೆಯಿತು. ಸಂಜೆ ವಾಸುದೇವರಾಯರು ಬಂದ ಕೂಡಲೇ ಮಕ್ಕಳು ಬೆಳಗಿನ ರಾದ್ಧಾಂತದ ಸುದ್ದಿಯನ್ನು ಅವರ ಕಿವಿಯವರೆಗೂ ತಂದವು. ರುಕ್ಕುವಿಗೆ ಯಾಕೆ ಅಷ್ಟು ಉದ್ದದ ನಾಲಗೆ ಎಂದು ಬಿಟ್ಟರು ರಾಯರು. ಈ ಮಾತು ಕೇಳಿ ರುಕ್ಕು ಬಾಯಾರು ಕೊಟ್ಟಿಗೆ ಬಾಗಿಲಲ್ಲಿ ಕುಳಿತು ಬೇಕು ಸಾಕೆಂಬಷ್ಟು ಅತ್ತಳು. ಪಾರ್ತಕ್ಕ ಬೇರೆಲ್ಲಿಯೋ ಇದ್ದ ಸಮಯ ಕಂಡು ಗೌರಮ್ಮ ಕೊಟ್ಟಿಗೆ ಹತ್ತಿರ ಹೋಗಿ ಅವಳನ್ನು ಕರೆದು, ಚಯ್ಯಾಲಜ್ಜಿಯಂತೆ ಮರುಕುವುದು ಸಾಕು ಮಾರಾಯ್ತಿ, ನಿಂಗೂ ಬೇಡದ್ದು, ಅವರಿಗೆ ಯಾಕೆ ಹೇಳಲಿಕ್ಕೆ ಹೋಗಬೇಕಿತ್ತು ನೀನು? ಅವರೇನು ನೀನೇನು? ಇರಲಿ, ಹೇಳಿಯಾಯ್ತಲ್ಲ, ಇನ್ನು ಹಾಗೆಲ್ಲ ಮಾಡಬೇಡ. ಅವರು ಬೈದರೆಂಬ ಬೇಜಾರು ಬೇಡ. ನಿಂಗೆ ಸಂಬಳ ಕೊಟ್ಟು ಇಟ್ಟುಕೊಂಡವರು ಯಾರು? ನಾವಲ್ಲವಾ? ನಾವೇನಾದರೂ ನಿನಗೆ ಹೇಳಿದೆವಾ? ಒಂದೇ ಮಳೆಗೆ ಕೊಡೆ ಹರಿಯಬೇಡ ಅಂತೆಲ್ಲ ನಯ ಮಾತಾಡಿ 2 ಪಾವು ಕಡಿಯಕ್ಕಿಯನ್ನು ಕೊಟ್ಟು ಕಳಿಸದಿದ್ದರೆ ನಾಳೆ ಬರುತ್ತಾಳೆ ಎಂಬ ಖಂಡಿತ ಎಲ್ಲಿ? ಯಾರಿಗೆ ಬೇಡದಿದ್ದರೂ ತನಗೆ ಜನ ಬೇಕಲ್ಲ. ದಿನ ಬೈಯಾಗುವ ಹೊತ್ತಿಗೆ ಹಸಿ ಹುಲ್ಲು ತರುವ ಕೂಸಿಗೂ 4 ದಾನೆ ಬೇಳೆ ಸೊಳೆಯ ಚೂರುಗಳು ಸಿಕ್ಕಿದವು. ಅವನ್ನೆಲ್ಲ ಮುಚ್ಚಿಟ್ಟುಕೊಳ್ಳುವ ಬರದಲ್ಲಿ ಅವಳು ದೋರೆ ಹುಲ್ಲು ಲೆಕ್ಕ ತಪ್ಪಿ ಸ್ವಲ್ಪ ಕಡಿಮೆ ಹಾಕಿದಳೇ? ಇಲ್ಲವೇ ಇಲ್ಲ, ಯಾವಾಗಲೂ ಹಾಕಿದಷ್ಟೇ. ಇನ್ನಿನ್ನು ದೋರೆ ಹುಲ್ಲು ಸಿಕ್ಕುವುದು ಕಷ್ಟ, ಎಲ್ಲೆಲ್ಲಿಂದಲೋ ತರಬೇಕು. ಇವತ್ತಂತೂ ಸಾಕಾಗಿ ಹೋಯಿತು ಇಷ್ಟನ್ನು ಒಟ್ಟು ಮಾಡಲು. ನಿಮ್ಮ ಮನೆಗೆ ಅಂತ ಇಷ್ಟಾದರೂ ಹಾಕಿದ್ದೇನೆ ಎನ್ನುತ್ತಾಳೆ ಕೂಸ. ಮತ್ತೆ ಬಸುರಿ. ಇದು ಎಷ್ಟನೆಯ ಬಸುರೋ? ಯಾವಾಗ ಕಂಡರೂ ಒಂದೋ ಬಸುರಿ ಇಲ್ಲ ಬಾಣಂತಿ. ಹುಲ್ಲು ತರುವ ಕೆಲಸದೊಂದಿಗೆ ಬಸುರು ಹೊರುವ ಕೆಲಸವೂ. ಮಕ್ಕಳೆಂದರೆ ಅವಳಿಗೆ ಬೇಜಾರಿಲ್ಲ. ನಾವೇನು ಹೊಟ್ಟೆಗೆ ಹಾಕಬೇಡ ಒಡತಿ, ನೀವೆಲ್ಲ ಇಲ್ಲವೇ, ಹೇಗಾದರೂ ಬದುಕುತ್ತವೆ ಎನ್ನುತ್ತಾಳೆ. ಹಾಗೆಂತ ಅವಳ ತಮ್ಮನಿಗೆ ದೊಡ್ಡ ಕೆಲಸವಿದೆ. ಅವರ ಜಾತಿಯಲ್ಲಿ ಅವನೊಬ್ಬನೇ ಓದಿದವನು. ಆದರೆ ಅವಳನ್ನು ಇದ್ದೀಯಾ ಸತ್ತೀಯಾ ಅಂತ ಕೇಳುವುದಿಲ್ಲ. ಅವನ ಯೋಗ್ಯತೆಗೆ ತಾನು ಸಾಕೆ? ತಾನು ಅವನ ಮನೆ ಬಾಗಿಲಿಗೆ ಹೋಗುವವಳೂ ಅಲ್ಲ, ಮಕ್ಕಳನ್ನು ಕಳಿಸುವವಳೂ ಅಲ್ಲ. ಮೊನ್ನೆ ತಾನೇ ಒಂದು ದಿನ ಅವನು ಯಾವುದೋ ಕೆಲಸದ ನಿಮಿತ್ತ ವಾಸುದೇವರಾಯರ ಮನೆಗೂ ಬಂದಿದ್ದ.
ವಾಸುದೇವರಾಯರಿಗೆ ಮುಂಚಿನಿಂದಲೂ ಮಡಿ ಮೈಲಿಗೆ ಕಮ್ಮಿ. ಹಾಗೆ ಪೂರ್ತಿ ಬಿಟ್ಟವರೂ ಅಲ್ಲ, ಹಿಡಿದುಕೊಂಡವರೂ ಅಲ್ಲ. ನಡುವಿನ ದಾರಿ ಅವರದು. ಅವ ಬಂದು ಕುಳಿತ ಸ್ವಲ್ಪ ಹೊತ್ತಿನಲ್ಲಿಯೇ 2 ಲೋಟ ಕಾಫಿ ಮಾಡಬೇಕಂತೆ ಎಂದ ಶಿವ ಅಮ್ಮನ ಹತ್ತಿರ ಬಂದು. ಯಾರು ಬಂದಿದ್ದಾರೆ ಮಣಿ? ನಂಗೊತ್ತಿಲ್ಲಪ್ಪ, ಕರಿ ಕರಿ ಇದ್ದಾರೆ. ಮಡಿಗೆ ಹಾಕಿದಂಥ ಬಿಳಿ ಶರ್ಟು ಹಾಕಿಕೊಂಡಿದ್ದಾರೆ. ಒಲೆಯ ಮೇಲೆ ಕಾಫಿಗೆ ಇಟ್ಟ ಗೌರಮ್ಮ ಹೊರಗೆ ಇಣುಕಿದರು. ಮತ್ತೆ ಬಂದು ಪಾರ್ಥಕ್ಕನ ಹತ್ತಿರ, ಅವ ಕೂಸನ ತಮ್ಮ ಪಾರ್ಥಕ್ಕ ಎಂದರು. ಏನು ಮಾಡಲಿ ಈಗ ಎಂದು ಕೇಳುವವರಂತೆ. ಹಾ, ಅವನಿಗೆ ಕಾಪಿಯ ಮತ್ತೆಂತದ? ವಾಸ್ತೇವನೇನು ದಿನ ಹೋದ ಹಾಗೆ ಸಣ್ಣವನಾಗುತ್ತಿದ್ದಾನೆ. ವಾಸುದೇವರಾಯರೇ ಒಳಗೆ ಬಂದರು. ಏನು ಕಾಫಿ ಕೊಡಲು ಆಲೋಚನೆಯಾ? ಕೂಸ ಆದರೇನಾಯಿತು, ಬೇಗ ಕಳಿಸಿಕೊಡಿ ಎಂದು ಆಜ್ಞೆ ಎಂಬಂತೆ ಹೇಳಿ ಹೋದರು. ಅವರಿಗೆ ಬಹುಶಃ ಸಂಶಯ ಬಂತೋ ಏನೋ, ಕಂಡಿರಾ, ಸ್ವತಃ ತಾನೇ ಒಳಗೆ ಬಂದು ಹೇಳಿದ್ದು. ಬಿಸಿ ಬಿಸಿಯಾಗಿ ನುಡಿಯುತ್ತಾ ಕಾಫಿ ಮಾಡಿದರು ಗೌರಮ್ಮ. ಪಾರ್ಥಕನ ಮನಸ್ಸಿಗೆ ಇದು ಏನೇನೂ ಸರಿ ಬರಲಿಲ್ಲ. ಶಿವ ಕಾಫಿ ಲೋಟ ಹಿಡಿದು ತೆಗೆದುಕೊಂಡು ಹೋಗುವಾಗ ಅವನ ಹಿಂದೆಯೇ ಪಡಸಾಲೆಯವರೆಗೂ ಹೋಗಿ, ಇನ್ನು ಕೈ ಮುಟ್ಟು ಕೊಡುವುದು ಬೇಡ, ದೂರದಿಂದ ಕೊಡು, ಮೇಜಿನ ಮೇಲೆ ಇಟ್ಟು ಬಂದರೂ ಸಾಕು ಎಂದರು. ಶಿವನಕ್ಕ, ನಿಮ್ಮ ಕಾಲದಲ್ಲಿ ಇಷ್ಟೂ ಮಡಿ ಇರಲಿಕ್ಕಿಲ್ಲ ಮಣಿ, ಅಷ್ಟರೊಳಗೆ ನಾನು ಪೆಟ್ಟಿಗೆ ಕಟ್ಟಿದರೆ ಸಾಕು ಎಂದರು. ಕೂಸ ಇಂಗ್ಲಿಶಿನಲ್ಲಿಯೇ ಮಾತನಾಡುತ್ತಿದ್ದ, ವಾಸುದೇವರಾಯರಂತೆಯೇ. ವಾಸುದೇವರಾಯರು ಅವನೊಡನೆ ಕನ್ನಡದಲ್ಲಿ ಮಾತಾಡಲಿಲ್ಲ. ಆದ್ದರಿಂದ ಬಾಗಿಲ ಮರೆಯಲ್ಲಿ ನಿಂತು ಇಣುಕುತ್ತಿದ್ದ ಗೌರಮ್ಮನಿಗೆ ಅವರು ಮಾತಾಡಿದ್ದು ಎಂಥದ್ದು ಎಂದು ತಿಳಿಯಲಿಲ್ಲ. ಕಲಿತರೆ ಅವಕ್ಕೂ ಇಂಗ್ಲಿಷು ಬರುತ್ತದೆ ಕಂಡಿರಾ? ಬಾರದೆ ಕಲಿಸಿದರೆ ಏನೂ ಕಲಿತಾವು ಅವು, ಅದಕ್ಕೆ ಕಲಿಸಬಾರದು ಎನ್ನುವುದು ಎಂದರು ಪಾರ್ಥಕ್ಕ. ಶಿವ ಖಾಲಿ ಲೋಟೆ ಹಿಡಿದುಕೊಂಡೇ ಬಂದ. ಅಯ್ಯೋ ಮಗ, ನಿನ್ನ ಬುದ್ಧಿಯೇ, ಲೋಟ ಅಲ್ಲೇ ಇದ್ದಿದ್ದರೆ ಯಾರು ಹೊತ್ತುಕೊಂಡು ಹೋಗುತ್ತಿದ್ದರೀಗ? ಆಯಿತು, ತಂದಾಯಿತಲ್ಲ, ಪಾತ್ರೆ ತೊಳೆಯುವ ಕಟ್ಟೆಯಲ್ಲಿಟ್ಟು ತಲೆ ಮೈ ಮಿಂದು ಬಾ ಎಂದರು. ಶಿವ ಲೋಟೆಯನ್ನು ಜಗುಲಿಯ ತುದಿಗಿಟ್ಟು, ರುಕ್ಕು ಇದನ್ನು ತೊಳೆದಿಡಬೇಕಂತೆ ಎಂದು ಹೇಳಿ ಮಾಯವಾದ. ಯಾರು? ಆ ಕೂಸ ಕುಡಿದಿದ್ದ? ಅವ ಬಂದದ್ದು ನನಗೂ ಗೊತ್ತು. ಗೊತ್ತು ಮಾಡದೆ ಅವನ ಎಂಜಲನ್ನು ನನ್ನ ಕೈಯಿಂದ ತೊಳಸಬೇಕಂತ ಮಾಡಿದಿರಾ? ನಾ ತೊಳೆಯುವುದಿಲ್ಲ ಎಂದಳು ರುಕ್ಕು ಗೌರಮ್ಮ ಹೊರಗೆ ಬಂದಾಗ. ಅಬ್ಬ, ನಾವು ನಿನ್ನನ್ನೇ ಸೇರಿಸದಿದ್ದರೆ ನೀನು ಕೂಸನನ್ನೇ ಸೇರಿಸುವುದಿಲ್ಲವಲ್ಲ? ಮತ್ತೆ ನಾವು ಅವಕ್ಕಿಂತ ಉಂಚಲ್ಲವ? ಬೇಡಿ ತಿಂದರೂ ಅವ ಕುಡಿದ ಲೋಟೇನ ತೊಳೆಯಲಿಕ್ಕಿಲ್ಲ. ಇದೀಗ ಕತೆ. ನೀನು ತೊಳೆಯುವುದಿಲ್ಲವೆಂದರೆ ಮತ್ತೆ ಯಾವ ಜನ ಉಂಟು ಇಲ್ಲಿ? ಹೇಳಬೇಕಿತ್ತು ಅವನಿಗೆ. ಪ್ಯಾಂಟು ಶರ್ಟು ಹಾಕಿದ ಕೂಡಲೇ ಕುಡಿದ ಲೋಟೆ ತೊಳೆದಿಡಬಾರದು ಅಂತಿದೆಯಾ? ಸಾಯಂಕಾಲ ಬರುತ್ತಾಳಲ್ಲ ಅವನ ಅಕ್ಕ ಗಾಂಧಾರಿ, ತೊಳೆಯಲಿ. ಕಣ್ಣು ಬಾಯಿ ಮಾಡಿ ಉರಿ ಕಾರುತ್ತಿದ್ದಳು ರುಕ್ಕು. ಈಗೀಗ ಅವಳ ನಾಲಗೆ ಎಂದರೆ ಜಮನಾಲಗೆ.
ಬಾಯಿ ಬಿಗಿ ಹಿಡಿ, ನಿನ್ನಿಂದಾಗುವುದಿಲ್ಲವಾ? ನಾ ತೊಳೆಯುತ್ತೇನೆ ಧಿಮಾಕೆ ಎಂದು ಸೀರೆ ನೆರಿಗೆ ಸೊಂಟಕ್ಕೆ ಸಿಕ್ಕಿಸಿಕೊಂಡು ಮುಂದೆ ಬಂದಳು ಸರೋಜ. ರುಕ್ಕು ಮಾತು ಕಳೆದಳು. ಮುಖ ಹೊತ್ತುಕೊಂಡು ಲೋಟೆ ತೊಳೆದಿಟ್ಟಳು. ಗರಾಸಿಯಂತೆ ಮಾತಾಡುತ್ತಾ ಆಡುತ್ತಾ ಕೊನೆಗೆ ಅಳುವುದಕ್ಕೆ ಶುರು ಮಾಡುವ ರುಕ್ಕುವಿನ ಕಣ್ಣುಗಳಲ್ಲಿ ಆಗಲೇ ಗಂಗಾ ಭವಾನಿ. ಆ ನಮೂನೆ ನಾಲಗೆ ಮಾಡುವವರು ಈ ನಮೂನೆ ಮರುಕಬಾರದು, ಬರೀ ಸೊಯ್ಸುಟ್ಟಿ ಎಂಬ ಮಾತು ಅವಳಿಗೆ ಕೇಳಿಸುವಂತೆಯೇ ನೆಗೆಯಿತು. ಸ್ವಲ್ಪ ಹೊತ್ತಿನ ಮೇಲೆ ವಾಸುದೇವರಾಯರು ಒಳಗೆ ಬಂದರು. ನಡೆದದ್ದು ತಿಳಿಯಿತು. ಯಾರ ಬಾಯಿ ಒತ್ತಿ ಹಿಡಿದರೂ ಮಕ್ಕಳ ಬಾಯಿ ಒತ್ತಿ ಹಿಡಿಯಲಿಕ್ಕಾದೀತೆ? ಯಾರೇ ಆಗಲಿ ಒಂದು ಸ್ಥಾನ ಪಡೆದುಕೊಂಡು ಬಂದರೆ ಗೌರವ ಉಂಟೇ ಉಂಟು. ಹೇಳಿಕೆ ಇಲ್ಲದೆ ಊಟಕ್ಕೆ ಬಂದು ಕುಳಿತುಕೊಳ್ಳುವ ನಾರಟೆ ಬ್ರಾಹ್ಮಣನಿಗಿಂತ ಕುರ್ಚಿ ಮೇಲೆ ಕೂಡುವ ಸ್ಥಾನವಂತ ಕೂಸನಿಗೆ ಹೆಚ್ಚು ಮರ್ಯಾದೆ ತನ್ನಷ್ಟಕ್ಕೆ ಹುಟ್ಟಿಕೊಳ್ಳುತ್ತದೆ. ಬ್ರಾಹ್ಮಣ ಎಂದರೆ ಎಂಥದೆಂತ ನೀವು ಹೇಳುವುದು? ಮನುಷ್ಯ ಮನುಷ್ಯನನ್ನು ಗುರುತಿಸುವುದೇ ನೀತಿ ನಡತೆಯಿಂದ, ಸ್ಥಾನಮಾನದಿಂದ, ಹುಟ್ಟಿನಿಂದ ಅಲ್ಲ. ಅದಕ್ಕೆ ಗೌರಮ್ಮ, ಆಯ್ತಪ್ಪ, ಇದೆಲ್ಲ ಕೇಳಲಿಕ್ಕೆ ಮಾತ್ರ ರಂಗಾಗುತ್ತದೆ, ಕೇಳುವ, ಹೌದೆಂದೇ ಒಪ್ಪುವ. ಅವ ಹುಲ್ಲು ಕೂಸಿನ ತಮ್ಮ ಎಂದು ನಂಬಲಿಕ್ಕಾಗಲಿಲ್ಲ ನಂಗೆ, ಅಷ್ಟು ಚೊಕ್ಕವಿದ್ದ. ಆದರೆ ಒಂದು, ತಾನೊಂದು ದೊಡ್ಡ ಸ್ಥಾನದಲ್ಲಿದ್ದ ಮೇಲೆ ತನ್ನ ಬಳಗಕ್ಕೆಲ್ಲ ಒಂದು ಊತದಂತಿರಬೇಕು, ಅವರಿಗೆಲ್ಲ ಬೇಕು ಅನ್ನಿಸಿಕೊಳ್ಳಬೇಕು, ಅವರನ್ನು ದೊಡ್ಡ ಸ್ಥಾನಕ್ಕೆ ಎಳೆಯಲು ಪ್ರಯತ್ನ ಮಾಡಬೇಕು. ಅದು ಬಿಟ್ಟು ತಾನೇ ದೊಡ್ಡ ಪುಳಕ ಅಂತಂದುಕೊಂಡರೆ ಅದೆಂಥದ್ದು? ತನ್ನ ಯೋಗ್ಯತೆಗೆ ನೀನು ಸರಿಯಿಲ್ಲ ಅಂತ ತನ್ನ ಅಕ್ಕನಿಗೆ ಹೇಳುತ್ತಾನಂತೆ. ಅವನ ಹೆಂಡತಿಗೆ ತಾನು ದೊಡ್ಡ ಆಫೀಸರನ ಹೆಂಡತಿಯಂತ ಭಾರೀ ಜಂಭವಂತೆ. ಅದು ಯಾರನ್ನು ಬಿಟ್ಟಿದೆ? ಮೇಲು ಜಾತಿಯವರನ್ನು ಬಿಟ್ಟಿದೆಯಾ? ಆ ಜಾಗವೇ ಅಂಥದ್ದು. ಏನೂ ಅಲ್ಲವೆಂತ ಗುಡಿಸಿ ಮೂಲೆ ಗೊತ್ತಲ್ಪಟ್ಟ ಒಂದು ಜಾತಿಯಲ್ಲಿ ತಾನೊಬ್ಬ ಮನುಷ್ಯ ಎಂಬುದನ್ನು ಆತ ಸಾಧಿಸಿಕೊಂಡಿದ್ದಾನೆ. ಜರ್ಬು ಸಹಜವಾಗಿಯೇ ಬಂದು ಅದಿಲ್ಲದಿದ್ದರೆ ಘನತೆ ಇನ್ನೂ ಹೆಚ್ಚುತ್ತಿತ್ತು ಅನ್ನು. ನೀ ಏನೇ ಹೇಳು ವಾಸ್ತೇವ, ಈ ಶೂದ್ರ ಮಕ್ಕಳಿಗೆ ವಿದ್ಯೆ ಸಿಕ್ಕಿದರೆ ಪ್ರಪಂಚ ಇಡುತ್ತವಾ? ತಮ್ಮ ಅಂದಿಗರನ್ನೇ ಕಾಣದವು. ನೀವು ಹಾಗೆ ಹೇಳುವುದು ಸುಮ್ಮನೆ ಪಾರ್ತಕ್ಕ. ಆಲೋಚನೆ ಮಾಡಿದರೆ ನಾನು ನಿಮ್ಮನ್ನು ನೋಯಿಸುವುದಕ್ಕಂತ ಹೇಳುವುದಲ್ಲ, ಮಾತಿನಂಶ ಅಷ್ಟೇ. ನಿಮ್ಮ ಮಗ ಭಾಸ್ಕರ ಈಗ ನೀವು ಹೇಳುವ ಅಲ್ಪ ಜಾತಿಯವಳ ಒಟ್ಟಿಗೆ ಸುಖವಾಗಿಲ್ಲವಾ? ಪಾರ್ತಕ್ಕನ ದನಿ ಕಳಕಿತು. ಸುಖವಾಗಿದ್ದಾನಾ? ಇರಲಿ, ಸುಖವಾಗಿರಲಿ. ಅಬ್ಬೆಯ ನೆನಪನ್ನೂ ಮಾಡದವ, ಅಬ್ಬೆಯನ್ನು ಪರಾಧೀನ ಮಾಡಿದವ, ಸುಖವಾಗಿರಲಿ. ಸುಖ ಒಂದು ದಿನ ಏನಂತ ಗೊತ್ತಾದೀತು. ಗೌರಮ್ಮ ಈಗ ಯಾಕೆ ಆ ವಿಷಯ ತೆಗೆದದ್ದು ಎಂಬಂತೆ ಗಂಡನತ್ತ ನೋಡಿ, ಹಾಗೆ ಯಾಕೆ ಪರಾಧೀನ ಎನ್ನಬೇಕು? ನೀವು ನನಗೆ ಬೇಕು. ಇವತ್ತಿನವರೆಗೆ ನಾವು ನಿಮ್ಮನ್ನು ಬೇರೆಯವರು ಅಂತ ಕಂಡದ್ದುಂಟಾ? ಒಂದು ಲೆಕ್ಕದಲ್ಲಿ ನೀವಿಲ್ಲದಿದ್ದರೆ ಈ ಮನೆಯ ವಹಿವಾಟಿನಲ್ಲಿ ನಾನು ಪರಾಧೀನೆಯಾಗುತ್ತಿದ್ದೆ ಎಂದರು. ನೀವು ಹಾಗೆಲ್ಲ ಎಣಿಸಿದರೆ ಅದು ನನಗೆ ಅವಮಾನ ಮಾಡಿದಂತೆ. ನಾ ಹೇಳಿದ್ದು ಮಾತಿನಂಶ ಎಂದಿನಲ್ಲ ಮೊದಲೇ. ನಿಮಗೆ ನಮ್ಮ ಭಾಸ್ಕರನ ತಾಯಿಗೆ ಎಂಥ ಸ್ಥಾನ ಇಲ್ಲಿದೆ ಅಂತ ನಾನು ಪುನಃ ಪುನಃ ಹೇಳುವುದಿಲ್ಲ. ಹೀಗೆ ಹೇಳಿ ವಾಸುದೇವರಾಯರು ತಮ್ಮ ಕೋಣೆಗೆ ಹೊರಟು ಹೋದರು.